ನಮಸ್ಕಾರ. ಒಂದು ಬಾಲಕ ಇದ್ದ. ಆ ಬಾಲಕ ಬಜಾರ್ನಲ್ಲಿ ಹೋಗಿದ್ದ. ಮಾರುಕಟ್ಟೆ ಅಂದ್ರೆ ಅಲ್ಲಿ ವಿವಿಧ ರೀತಿಯ ಆಕರ್ಷಣೆಗಳಿದ್ದು, ಅದೇ ರೀತಿ ಬೀದಿ ಬದಿಯಲ್ಲಿ ಒಬ್ಬ ಬಲೂನನ್ನ ಮಾರಾಟ ಮಾಡ್ತಾ ಇದ್ದ ಮತ್ತು ಬಲೂನನ್ನ ಆತ ಗಾಳಿಯಲ್ಲಿ ಬಿಡ್ತಾ ಇದ್ದ. ವಿವಿಧ ಬಣ್ಣದ ಬಲೂನುಗಳು ಮತ್ತು ವಿವಿಧ ಆಕಾರದ ಬಲೂನ್ಗಳಿದ್ದು, ಆತ ಒಂದೊಂದೇ ಬಲೂನ್ಗೆ ಗಾಳಿಯನ್ನ ತುಂಬಿ ಅದನ್ನ ಬಿಟ್ಬಿಡ್ತಿದ್ದ. ಆ ಬಲೂನ್ ತೇಲ್ತಾ ತೇಲ್ತಾ ಆಕಾಶದ ಕಡೆಗೆ ಹೋಗ್ತಾ ಇತ್ತು. ಈ ಬಾಲಕ ಆ ಬಲೂನ್ ಬಿಡೋದನ್ನು ನೋಡ್ತಾ ಇದ್ದಾನೆ. ಕೆಂಪು ಬಣ್ಣದ ಬಲೂನ್ ಬಿಡ್ತಾನ, ನೀಲಿ ಬಣ್ಣದ ಬಲೂನ್ ಬಿಡ್ತಾನ, ಹಸಿರು ಬಣ್ಣದ್ದು, ನೇರಳೆ ಬಣ್ಣದ್ದು, ಬೇರೆ ಬೇರೆ ಬಣ್ಣದ್ದು ಬಲೂನ್ ಬಿಡ್ತಾ ಇದ್ದಾನೆ. ಈ ಬಾಲಕ ಆ ವ್ಯಕ್ತಿ ಹತ್ರ ಹೋಗಿ ಕೇಳ್ತಾನೆ, ಕಪ್ಪು ಬಣ್ಣದ ಬಲೂನು ಕೂಡ ಬಿಟ್ರು ಮ್ಯಾಲ ಹೋಗ್ತದಂತ, ಹೋಗ್ತದ, ಅದನ್ನು ಕೂಡ ಹೋಗ್ತದ ಅಂತ ಹೇಳ್ತಾನೆ. ಅಂತೇಳಿ ಮತ್ತೆ ಕಪ್ಪು ಬಲೂನ್ ತಗೊಂಡು ಅದಕ್ಕೂ ಗಾಳಿ ತುಂಬಿಸಿ ಬಿಟ್ಬಿಡ್ತಾನೆ. ಕಪ್ಪು ಬಲೂನ್ ಕೂಡ ಮ್ಯಾಗ ಆಕಾಶದ ಕಡೆಗೆ ಹೋಗಲು ಆರಂಭಿಸ್ತು. ಮತ್ತೆ ಆ ಬಾಲಕ ಇನ್ನೊಂದು ಸಂಶಯ ಕೇಳ್ತಾನೆ ಆ ಬಲೂನ್ ಮಾರಾಟಗಾರನೇ, ಚಿಕ್ಕ ಬಲೂನ್ ಕೂಡ ಬಿಟ್ರೆ ಮ್ಯಾಗ ಹೋಗ್ತದನ್ನ, ಹಾ ಅದನ್ನೂ ಹೋಗ್ತದಂತೇಳಿ ಒಂದು ಚಿಕ್ಕ ಬಲೂನ್ ತಗೊಂಡು ಸಣ್ಣದಾದ ಬಲೂನ್ಗೆ ಗಾಳಿ ತುಂಬಿ ಬಿಟ್ಬಿಡ್ತಾನೆ. ಅದನ್ನು ಕೂಡ ಮ್ಯಾಗ ಹೋಗಕ್ ಶುರು ಮಾಡ್ತದೆ. ಈ ರೀತಿಯಾಗಿ ನೋಡಿದ ನಂತರ ಬಾಲಕ ಮನೆಗೆ ಓಡಿ ಬರ್ತಾನೆ. ಓಡಿ ಬಂದು ಬಹಳ ಖುಷಿಯಿಂದ ಆತ ಇರ್ತಾನೆ. ಆ ಬಾಲಕ ಮತ್ತಾರು ಅಲ್ಲ, ಮುಂದೆ ದೊಡ್ಡವನಾಗಿ ಅಮೆರಿಕದ ಅಧ್ಯಕ್ಷನಾದ ಅಬ್ರಹಾಂ ಲಿಂಕನ್ ಅನ್ನುವ ಬಾಲಕ. ಅಬ್ರಹಾಂ ಲಿಂಕನ್ ಬಾಲಕನಿದ್ದಾಗ ನಡೆದಂತ ಇದು ಘಟನೆ. ಈ ಘಟನೆಯಿಂದ ಆ ಚಿಕ್ಕ ಬಾಲಕನಲ್ಲಿ ಆತ್ಮವಿಶ್ವಾಸ ಹೆಚ್ಚಿಗಾಗ್ತದ, ನಾನು ಕೂಡ ಸಾಧಿಸಬಲ್ಲೆ ಅನ್ನೋದನ್ನ ಆತ ಗೊತ್ತ. ಯಾವ ರೀತಿ ಆತನ ಆತ್ಮವಿಶ್ವಾಸ ಹೆಚ್ಚಾಗತ್ತದ ಅಂದ್ರೆ, ಆತ ಅಲ್ಲಿ ವರ್ಣಭೇದ ನೀತಿ ಇತ್ತು. ಆತ ಕಪ್ಪು, ನಮ್ಮಿಂದ ಏನೂ ಸಾಧ್ಯವಿಲ್ಲ ಅನ್ನುವ ಭಾವ ಆ ಜನಾಂಗದಲ್ಲಿ ಅಲ್ಲಿ ಸ್ವಲ್ಪ ಇತ್ತು. ಈ ಬಲೂನ್ ಮೂಲಕ, ಬಲೂನ್ ಬಣ್ಣ ಯಾವುದೇ ಇರಲಿ, ಆದರೆ ಬಲೂನ್ನಲ್ಲಿ ಗಾಳಿ ಅನ್ನುವ ಜಲಜನಕ ತುಂಬ್ಕೊತ್ತು ಅಂದ್ರ ಬಲೂನ್ ತಾನೇ ಮ್ಯಾಗ ಹೋಗ್ತದ.
ಬಲೂನ್ನಲ್ಲಿ ಗಾಳಿ ತುಂಬಿಕೊಂಡಾಗ ಬಲೂನ್ ಮ್ಯಾಗ ಹೋಗ್ತಾವ. ಹಂಗ ಮನುಷ್ಯನಲ್ಲಿ ಜ್ಞಾನ ತುಂಬಿಕೊಂಡಾಗ ಮನುಷ್ಯನು ಕೂಡ ಎತ್ತರಕ್ಕೆ ಹೋಗ್ತಾನೆ, ಎತ್ತರಕ್ಕೆ ಬೆಳಿತಾನೆ ಅನ್ನುವ ವಿಚಾರ ಆ ಬಾಲಕನಿಗಲ್ಲಿ ಗೊತ್ತಾಯ್ತು. ಬಣ್ಣ ಯಾವುದು ಅಲ್ಲಿ ಏನೂ ಪರಿಣಾಮ ಬೀರೋದಿಲ್ಲ, ಚಿಕ್ಕದು ದೊಡ್ಡದು ಅನ್ನೋ ಪರಿಣಾಮ ಬೀರೋದಿಲ್ಲ. ಸಮಾಜದಲ್ಲಿ ಸಣ್ಣವರು ದೊಡ್ಡವರು ಅನ್ನೋ ಭೇದ ಭಾವ ಅಲ್ಲಿ ಬೇಕಾಗಿಲ್ಲ. ಬೇಕಾಗಿರುವುದು ಸತ್ವಪೂರ್ಣವಾದ ಶಕ್ತಿಯುತವಾದ ಜ್ಞಾನ, ಗಾಳಿ ಅನ್ನುವ ಜ್ಞಾನ ಅದರಲ್ಲಿ ತುಂಬ್ಕೋದು ತುಂಬಿಕೊಂಡಾಗ ಮಾತ್ರ ಬಲೂನ್ ಎತ್ತರಕ್ಕೆ ಸಾಗ್ತದೆ. ಗಾಳಿ ಇಲ್ಲದ ಬಲೂನ್ಗಳು ಅಲ್ಲೇ ನೆಲದ ಮೇಲೆ ಬಿದ್ದಿರ್ತಾವ. ಇದು ಅಬ್ರಹಾಂ ಲಿಂಕನ್ ಕಂಡುಕೊಂಡಂತ ಒಂದು ವಿಚಾರ. ನಾವು ನೀವು ಕೂಡ ಅನೇಕ ಸಂದರ್ಭಗಳನ್ನು ಈ ಒಂದು ಘಟನೆಯಿಂದ ಕಲಿಬೇಕಾದ ಸಾಕಷ್ಟದ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮ್ಮಲ್ಲಿರ್ತಕ್ಕಂಥ ಜಾತಿ ವ್ಯವಸ್ಥೆಯಲ್ಲಿ ಬಹಳಷ್ಟು ನೋವನ್ನು ಅನುಭವಿಸಿದ. ಆದರೆ ಅವರು ಸಾಧಿಸಿ ಅವರ ಜೀವನದ ಮೂಲಕ ನಮಗೆ ತೋರಿಸಿದ್ದಾರೆ, ಜ್ಞಾನದಿಂದ ನೀನೇನ್ ಬೇಕಾದರೂ ಸಾಧಿಸಬಹುದು. ಭಾರತದ ಕಾನೂನು ಮಂತ್ರಿ ಆದ್ರು ಅವರು ಜ್ಞಾನದ ಮೂಲಕ. ಜ್ಞಾನವೇ ಎಲ್ಲದಕ್ಕೂ ಕಾರಣ. ಪ್ರಪಂಚನೇ ಗೌರವಿಸ್ತು, ಬರೀ ಭಾರತ ಅಲ್ಲ, ಇಡೀ ಪ್ರಪಂಚನೇ ಅವರನ್ನ ಗೌರವಿಸ್ತು. ಇವತ್ತಿಗೂ ಕೂಡ ಗೌರವವನ್ನ ನೀಡ್ತಾ ಇದೆ. ಅದಕ್ಕೆ ಕಾರಣ ಜ್ಞಾನ. ಶಂಕರಾಚಾರ್ಯರು ವಯಸ್ಸೆಷ್ಟು? ಅವರು ಬದುಕಿದ್ದೇ ಒಂದು ಮೂವತ್ ಮೂವತ್ತೈದು ವರ್ಷ ಅಷ್ಟೇ. ಆದರೆ ಅವರು ಇವತ್ತಿಗೂ ಕೂಡ ಎಲ್ಲರ ಮನಸ್ಸಿನಲ್ಲಿ ಉಳಿಯಕ್ಕೆ ಕಾರಣ ಅವರ ಜ್ಞಾನ. ಸ್ವಾಮಿ ವಿವೇಕಾನಂದರು ನೆನಪುತ್ತಿತ್ತು ಅವರ ಜ್ಞಾನದಿಂದಲೇ. ಅನೇಕ ಮಹನೀಯರು ಏನಾಗ್ಯಾರಲ್ಲ, ಎಲ್ಲ ಮಹನೀಯರ ಹಿಂದೆ ಒಂದು ಜ್ಞಾನ ಅದ, ಇನ್ನೊಂದು ಮಾನವೀಯತೆ ಅದ. ಈ ಎರಡು ಗುಣಗಳು ಮನುಷ್ಯನನ್ನ ಎತ್ತರಕ್ಕೆ ತಗೊಂಡು ಹೋಗ್ಬಿಡ್ತಾವ. ಜ್ಞಾನ ಮತ್ತು ಮಾನವೀಯತೆ ಇವೆರಡೂ ಯಾರಲ್ಲಿ ಸೇರ್ಕೊಳ್ತಾವ, ಆ ವ್ಯಕ್ತಿ ನೆಲದ ಮೇಲೂ ನಿಲ್ಲಕ್ ಸಾಧ್ಯನೇ ಇಲ್ಲ. ಆತ ಆಕಾಶದಲ್ಲಿ ಹಾರಾಡಕ್ ಶುರು ಮಾಡ್ತಾನ, ಆಕಾಶದಲ್ಲಿ ತೇಲಾಡಕ್ ಶುರು ಮಾಡ್ತಾನ. ಯಾವ್ದ ಎತ್ತರಕ್ಕೆ ಬೆಳಿತಾನ ಎಲ್ಲರಿಗೂ ಕಾಣಕ್ ಶುರು ಆಗ್ತಾವ. ನೆಲದ ಮೇಲೆ ಇದ್ದಿದ್ದಷ್ಟು ಜಲ್ದಿ ಎಲ್ಲರಿಗೂ ಕಾಣಲ್ಲ, ಎತ್ತರಕ್ಕಿದ್ದಿದ್ದು ಎಲ್ಲರಿಗೂ ಕಾಣತ್ತದ. ಎಲ್ಲರೂ ಅದನ್ನ ಗಮನಿಸ್ತಾರ. ಅದಕ್ಕೆ ನಾವು ಕೂಡ ನಮ್ಮ ಜೀವನದಲ್ಲಿ ಎತ್ತರಕ್ಕೆ ಬೆಳಿಬೇಕು ಅಂತಂದ್ರೆ ನಮ್ಮ ಎದುರು ಇರೋದು ಎರಡೇ ದಾರಿ, ಜ್ಞಾನ ಮತ್ತು ಮಾನವೀಯತೆ.
ಜ್ಞಾನ ಮತ್ತು ಮಾನವೀಯತೆ ಇವೆರಡು ಗುಣಗಳು ನಮ್ಮಲ್ಲಿದ್ದು ಅಂದ್ರೆ ಸಾಕು. ಬುದ್ಧನನ್ನ ನೋಡ್ರಿ, ಆತನ ಜ್ಞಾನ ಮತ್ತು ಮಾನವೀಯತೆಯಿಂದಾಗಿ ನಾವು ಇವತ್ತು ಆತನನ್ನ ನಾವು ನೆನೆಸುತ್ತಾ ಇದ್ದೀವಿ. ಬಸವಣ್ಣ ಅಂತೂ ಕ್ರಾಂತಿಕಾರಿ ಸಮಾಜ ಸುಧಾರಕ. ಆತನಲ್ಲಿನ ಮಾನವೀಯತೆ ಗುಣ ಎಲ್ಲರ ಭೇದ ಭಾವಗಳನ್ನು ಅಳಿಸಿ ಹಾಕಿ ಹೋಗಿತ್ತು ಅಂತ ವ್ಯಕ್ತಿ. ಯಾವ ಹಣದಿಂದಲೂ ನಾವು ಎತ್ತರಕ್ಕೆ ಬೆಳೆಯಕ್ ಸಾಧ್ಯ ಇಲ್ಲ, ಅದು ತಾತ್ಕಾಲಿಕ. ಬೆಳೆದ್ರೂ ಜಲ್ದಿ ಬಿದ್ದ್ಬಿಡ್ತೀವಿ. ಅಧಿಕಾರದಿಂದ ನಾವು ಎತ್ತರಕ್ಕೆ ಬೆಳೆಯಕ್ ಸಾಧ್ಯ, ಬೆಳೆದ್ರೂ ಬಿದ್ದ್ಬಿಡ್ತೀವಿ. ಯಾಕಂದ್ರೆ ಅಧಿಕಾರ ಹೋದ ನಂತರ ನಮ್ಗೆ ಯಾರು ಕೇಳೋದಿಲ್ಲ, ಹಣ ಕಳ್ಕೊಂಡ ನಂತರ ಯಾರು ಕೇಳೋದಿಲ್ಲ. ಆದರೆ ಮಾನವ ಇತಿಹಾಸದ ಪುಟದಲ್ಲಿ ನಾವು ಶಾಶ್ವತವಾದ ಜಾಗ ಪಡೀಲಿಕ್ಕೆ ಸಾಧ್ಯ ಇರೋದು ಒಂದು ಜ್ಞಾನದಿಂದ, ಇನ್ನೊಂದು ಮಾನವೀಯತೆಯಿಂದ. ಇವೆರಡರಿಂದಲೇ ಸಾಧ್ಯ ಅದ. ಅದಕ್ಕಾಗಿ ನಮ್ಮಲ್ಲಿ ನಾವು ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಮಾನವೀಯತೆಯ ಗುಣವನ್ನ ಬೆಳೆಸ್ಕೊಳ್ಬೇಕು ಮತ್ತು ಜ್ಞಾನವನ್ನ ನಿರಂತರವಾಗಿ ಗಳಿಸ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇರ್ಬೇಕು. ಜ್ಞಾನದಕ್ಕೆ ಗಳಿಕೆಗೆ ಕೊನೆ ಅನ್ನೋದೇ ಇಲ್ಲ, ಮಿತಿ ಅನ್ನೋದೂ ಇಲ್ಲ, ವಯಸ್ಸಿನ ನಿರ್ಬಂಧನೂ ಇಲ್ಲ, ಯಾವ ಅದಕ್ಕೆ ನಿರ್ಬಂಧನೇ ಇಲ್ಲ. ನಾನು ಬಡವ, ಬಲ್ಲಿದ, ಅದು ಇದು, ನಾನು ಶಿಕ್ಷಿತ ಶಿಕ್ಷಿತ ಏನೂ ನಿರ್ಬಂಧ. ನಿರಂತರವಾಗಿ ನಾವು ಬದುಕಿನ ಕೊನೆ ಉಸಿರುವರೆಗೂ ನಾವು ಜ್ಞಾನವನ್ನು ಗಳಿಸುವತ್ತ ಹೆಜ್ಜೆ ಇಡಬೇಕು. ಧನ್ಯವಾದಗಳು.